ಏನಮ್ಮ ವಸುಧಾ, ಮದುವೆ ವಯಸ್ಸು ಮೀರ್ತಾ ಇದೆ, ಇನ್ನಾದರೂ ಮದುವೆಯ ಬಗ್ಗೆ ಯೋಚನೆ ಮಾಡಬಹುದಲ್ವೇ? ನಿನ್ ಜೊತೆ ಕಲಿತವರಿಗೆಲ್ಲ ಮದುವೆಯಾಗಿ ಎರಡೆರಡು ಮಕ್ಕಳಾಗಿವೆ. ಅಂಥದ್ರಲ್ಲಿ ನೀನು ಇನ್ನೂ ಓದಬೇಕು ಅಂತ ಹಠ ಹಿಡಿತಾ ಇದೀಯ. ಮದುವೆಯಾದ ನಂತರನೂ ಓದಬಹುದಲ್ವೇ? ಓದಬಹುದು ಅಮ್ಮ, ಆದರೆ ಅತ್ತೆ ಮನೆಯವರು ಪರ್ಮಿಷನ್ ಕೊಟ್ಟರೆ ಮಾತ್ರ. ಇಲ್ಲ ಅಂದರೆ ನನ್ನ ಪಾಡು ನಾಯಿ ಪಾಡು. ಇಷ್ಟು ವರ್ಷಗಳಿಂದ ಹೊತ್ತಿದ್ದ ಕನಸು ಮಣ್ಣು ಪಾಲಾಗತ್ತೆ. ಅದು ಸರಿ, ನನಗೇನು ಮಹಾಪ್ರಾಯ ಆಗಿರುವುದು? ನನ್ನ ಗೆಳತಿಯರಿಗೆ ಬುದ್ಧಿ ಇಲ್ಲ, ಅದಕ್ಕೆ ಕಾಲೇಜ್ ಬಿಟ್ಟ ಕೂಡಲೇ ಮದುವೆ ಮಕ್ಕಳು ಅಂತ ಸಂಸಾರದ ಜವಾಬ್ದಾರಿ ವಹಿಸ್ಕೊಂಡ್ರು. ನಾನೇನು ಅವರ ಹಾಗೆ ದಡ್ಡಿಯಲ್ಲ. ಪಿ ಎಚ್ ಡಿ ಮಾಡಬೇಕು ಅನ್ನೋದು ನನ್ನ ಕನಸು. ಅದು ಎಷ್ಟೇ ಕಷ್ಟ ಆಗಲಿ ಪಿ ಎಚ್ ಡಿ ಮುಗಿದ ನಂತರನೇ ನನ್ನ ಮದುವೆ. ಅದು ಕೂಡ ಮುಂದೆ ಗಂಡ ಆಗುವವನು ಕೆಲಸಕ್ಕೆ ಹೋಗಲು ಪರ್ಮಿಷನ್ ಕೊಟ್ಟರೆ ಮಾತ್ರ. ಏನು ಹುಡುಗಿಯರೋ ಏನೋ, ನೀವು ಹೇಳಿದ್ದೇ ಆಗಬೇಕು ನಿಮಗೆ. ಒಟ್ಟಿನಲ್ಲಿ ಅಪ್ಪ ಅಮ್ಮನ ಮಾತಿಗೆ ಬೆಲೆ ಇಲ್ಲ ಅಷ್ಟೆ. ನಿನ್ನಿಷ್ಟ, ಏನಾದರೂ ಮಾಡ್ಕೋ ಅಂತ ಪಂಕಜಮ್ಮನವರು ಬುಸು ಬುಸು ಅನ್ನುತ್ತಾ ಅಡುಗೆ ಮನೆಯ ಕಡೆ ನಡೆದರು. ಈ ಕಡೆ ವಸುಧಾ ಅಮ್ಮಂದು ಈ ರಾಗ ಪ್ರತಿದಿನ ಇದ್ದಿದ್ದೇ ಎಂಬಂತೆ ತನ್ನ ಪಾಡಿಗೆ ತನ್ನ ಕೆಲಸದಲ್ಲಿ ಮುಂದುವರೆದಳು. ವಸುಧಾ ಪಿ ಎಚ್ ಡಿ ಜೊತೆಗೆ ದೊರಕಿದ ಉಪನ್ಯಾಸಕಿ ಹುದ್ದೆಯನ್ನು ಮಾಡುತ್ತಾ ಹಾಯಾಗಿದ್ಲು. ಆದರೆ ಪಂಕಜಮ್ಮನವರು ಮಾತ್ರ ಸುಮ್ಮನಿರಲಿಲ್ಲ. ಹೇಗಾದರೂ ಮಾಡಿ ತಮ್ಮ ಒಬ್ಳೇ ಮಗಳಿಗೆ ಮದುವೆ ಮಾಡಿ ಮುಗಿಸಲೇಬೇಕು ಅಂತ ಪಣ ತೊಟ್ಟಿದ್ದರು. ಅಂತೆಯೇ ವರನ ಹುಡುಕಾಟ ಶುರುವಾಗಿತ್ತು. ಆಗ ಸಿಕ್ಕಿದವನೇ ಸಾಫ್ಟ್ವೇರ್ ಇಂಜಿನಿಯರ್ ಜಗದೀಶ. ಅಪ್ಪ ಅಮ್ಮನಿಗೆ ಹುಡುಗ ತುಂಬಾನೇ ಇಷ್ಟವಾಗಿದ್ದ. ಆದರೆ ವಸುಧಾ ಮಾತ್ರ ಮದುವೆಯ ವಿಷಯ ಎತ್ತಿದ್ರೆ ಸಾಕು ಬುಸುಗುಡ್ತಾ ಇದ್ಲು. ಆದರೆ ಅಪ್ಪ ಅಮ್ಮನ ಹಠದ ಮುಂದೆ ಅವಳ ಕೋಪ ತಾಪ ನಡೆಯಲಿಲ್ಲ. ಅವರ ಬಲವಂತಕ್ಕೆ ಮಣಿದು ಆಕೆ ತಲೆ ಬಾಗ್ಲೇಬೇಕಾಯಿತು. ಮಗಳು ಮದುವೆಗೆ ಒಪ್ಪಿದ್ದು ಪಂಕಜಮ್ಮನವರಿಗೆ ದೊಡ್ಡ ಹೊರೆ ತಲೆಯಿಂದ ಇಳಿದಂತಾಯಿತು. ಜೊತೆಗೆ ಜಗದೀಶ್ನಂತಹ ಒಳ್ಳೆಯ ಸಂಬಂಧವನ್ನು ಕೈ ಬಿಡಲು ಅವರಿಗೆ ಮನಸ್ಸಿರಲಿಲ್ಲ. ಆತನಿಗೆ ಬೆಂಗಳೂರಿನಲ್ಲಿ ಸ್ವಂತ ಮನೆ, ಪ್ರತಿಷ್ಠಿತ ಕಂಪನಿಯಲ್ಲಿ ಕೈತುಂಬ ಸಂಬಳ ತರುವ ಒಳ್ಳೆಯ ಉದ್ಯೋಗವಿತ್ತು. ಸಾಫ್ಟ್ವೇರ್ ಇಂಜಿನಿಯರ್ ಎಂದ ಮೇಲೆ ಮತ್ತಿನ್ನೇನು? ಅದರಲ್ಲೂ ತಾಯಿ ತಂದೆಗೆ ಒಬ್ಬನೇ ಮಗ. ಇರುವ ಒಬ್ಳೇ ಮಗಳಿಗೆ ಮದುವೆ ಮಾಡಿ ಮುಗಿಸಿರುವ ಬೀಗರು ಸಂಸ್ಕಾರವಂತರೆಂದು ಕಂಡಿದ್ದರಿಂದ ವಸುಧಾಳ ತಾಯಿ ತಂದೆ ಮಗಳನ್ನು ಒತ್ತಾಯಿಸಿ ಈ ಮದುವೆಗೆ ಒಪ್ಪಿಸಿಬಿಟ್ರು. ಇಲ್ಲವಾದಲ್ಲಿ ಪಿ ಎಚ್ ಡಿ ಮುಗಿಸಿದ ಮೇಲೆಯೇ ಮದುವೆಯ ಯೋಚನೆ ಎಂದುಕೊಂಡಿದ್ದ ವಸುಧಾಳ ಗುರಿಯ ಹಾದಿಗೆ ಹೀಗೆ ತಿರುವು ಬರ್ತಾ ಇರಲಿಲ್ಲ. ಮದುವೆಯ ನಂತರವೂ ಖಂಡಿತವಾಗಿ ಆಕೆ ತನ್ನ ಪಿ ಎಚ್ ಡಿ ಓದು ಮುಂದುವರೆಸಿ ಡಾಕ್ಟರೇಟ್ ಪಡೆಯಲು ಸಾಧ್ಯವಿದೆ ಎಂದು ಅವಳನ್ನು ಹೆತ್ತವರು ಜೊತೆಗೆ ಜಗದೀಶ್ ಕೂಡ ಸೂಚಿಸಿದರು. ಕೊನೆಗೂ ಅವಸರವಸರದಲ್ಲಿ ಮದುವೆಯ ಕಾರ್ಯ ಮುಗಿಯಿತು.
ಜಗದೀಶ್ ಆಕೆಯನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದ. ಆದರೆ ವಸುಧಾಳಿಗೆ ಎಲ್ಲಿ ತನ್ನ ಕನಸು ಕಮರಿ ಹೋಗುವುದು ಎಂಬ ಭಯ ನಿತ್ಯ ಕಾಡುತ್ತಿತ್ತು. ಅದಕ್ಕೆ ತಕ್ಕ ಹಾಗೆ ಗಂಡನ ಮನೆಯ ವಾತಾವರಣದಲ್ಲಿ ಆಕೆಗೆ ಒಂದೇ ಸಮನೆ ಕುಳಿತು ತನ್ಮಯವಾಗಿ ಓದಿಕೊಳ್ಳಲು ಸಾಧ್ಯವೇ ಆಗುತ್ತಿಲ್ಲ ಎನ್ನುವುದೇ ಅವಳ ಇತ್ತೀಚಿನ ಕೊರಗಾಗಿತ್ತು. ಉದ್ಯೋಗದಲ್ಲಿಯೂ ಮುಂದುವರೆದಿದ್ದಾಳೆ ನಿಜ. ಆದರೆ ಕಾಲೇಜಿನಿಂದ ಮನೆಗೆ ಬಂದೊಡನೆ ತವರು ಮನೆಯಲ್ಲಿನ ತನ್ನ ಕ್ರಮದಂತೆ ತುಸು ವಿಶ್ರಾಂತಿಯ ನಂತರ ತನ್ನ ಕೋಣೆಯೊಳಗೆ ಗಂಟೆಗಟ್ಟಲೆ ಕುಳಿತು ವ್ಯಾಸಂಗದಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಅವಳ ಗಂಡನ ಮನೆಯಲ್ಲಿ ಸಾಧ್ಯವಾಗುತ್ತಿರಲಿಲ್ಲ. ಹಾಗೆಂದು ಅವಳ ಅತ್ತೆ ಮಾವಂದಿರೇನು ನೇರವಾಗಿ ಅವಳ ಓದು ಅಭ್ಯಾಸಕ್ಕೇನು ಅಡ್ಡಿಪಡಿಸ್ತಾ ಇಲ್ಲವಾದರೂ ಇಲ್ಲಿ ಅವಳಿಗೆ ತಿಳಿಯದೆ ಏನೋ ಸಂಕೋಚ ಇರಿಸು ಮುರಿಸು ಕಾಡುತ್ತಿರುತ್ತದೆ. ಕಾರಣವಿಷ್ಟೇ, ಸದಾ ಅವರಿವರು ನೆಂಟರಿಷ್ಟರು ಎಂದು ಹತ್ತಾರು ಜನ ಬಂದು ಹೋಗ್ತಾ ಇರುವ ಆ ಮನೆಯಲ್ಲಿ ಅತ್ತೆಗೆ ಕೈತುಂಬ ಕೆಲಸವಾಗ್ತಾ ಇತ್ತು. ವಿಶ್ರಾಂತ ಜೀವನದ ಮಾವ ಕೂಡ ಬಂದವರೊಡನೆ ಹರಟೆ ನಗುಗಳಲ್ಲಿ ಭಾಗಿಯಾಗುತ್ತಾ ಕುಳಿತಿರುವವರು ಕೆಲವೊಮ್ಮೆ ಎದ್ದು ಹೆಂಡತಿಗೆ ಸ್ವತಃ ತಾವೇ ಕೆಲಸಗಳಲ್ಲಿ ನೆರವಾಗ್ತಾ ಇದ್ದದ್ದು ಇತ್ತು. ಇಂತಹ ಸಂದರ್ಭಗಳಲ್ಲಿ ಕೋಣೆಯೊಳಗೆ ಕುಳಿತು ಓದು ಮುಂದುವರಿಸಲು ವಸುಧಾಳ ಮನಸ್ಸೇ ಹಿಂಜರಿದು ಅತ್ತೆಯೊಂದಿಗೆ ಕೆಲಸಕ್ಕೆ ಕೈಗೂಡಿಸಲು ಆಕೆ ಪುಸ್ತಕ ಮುಚ್ಚಿ ಹೊರಗೆ ಬಂದು ಬಿಡುತ್ತಾ ಇದ್ಲು. ತವರು ಮನೆಯಲ್ಲಾದರೆ ಯಾವ ದಾಕ್ಷಿಣ್ಯವೂ ಇಲ್ಲದೆ ಸಂಜೆ ವಿಶಾಲವಾದ ನಾಲ್ಕು ಕೋಣೆಗಳ ಅವಳ ತಾಯಿ ಮನೆಯಲ್ಲಿ ಯಾವುದೇ ರೀತಿಯ ಅಧ್ಯಯನಕ್ಕೂ ತೊಂದರೆಯೇ ಇಲ್ಲದಂತಹ ವಾತಾವರಣವಿತ್ತು. ಆದರೆ ಇಲ್ಲಿ ಹಾಗಿಲ್ಲ. ಚಿಕ್ಕ ಡ್ರಾಯಿಂಗ್ ರೂಮ್, ಪಕ್ಕದಲ್ಲಿ ಅಡುಗೆ ಕೋಣೆ, ಮತ್ತೆರಡು ಪುಟ್ಟ ಕೋಣೆಗಳ ಸಣ್ಣ ಮನೆ. ಬೆಂಗಳೂರಿನ ಅವಳ ತಾಯಿ ಮನೆಗೆ ಹೋಲಿಸಿದರೆ ಇದೇ ಊರಿನಲ್ಲಿನ ಈ ಅತ್ತೆ ಮನೆ ತುಂಬ ಚಿಕ್ಕದೆಂದೇ ಹೇಳಬೇಕು. ಆದರೂ ಇದು ಸ್ವಂತದ್ದು. ಬೆಂಗಳೂರಿನಲ್ಲಿ ಇಷ್ಟಿರುವುದು ಬಹಳ ಹೆಚ್ಚು ಎಂಬುದಾಗಿ ವಸುಧಾಳ ತಾಯಿ ತಂದೆ ಹರ್ಷಿಸಿಬಿಟ್ಟಿದ್ದರು. ತನ್ನದು ಅಥವಾ ಜಗದೀಶನದು ಎಂದೆನಿಸಿಕೊಂಡಿದ್ದ ಕೋಣೆಯಲ್ಲಿ ಒಳಗೆ ಓದಲು ಕುಳಿತರು ಹೊರಗಿನ ಡ್ರಾಯಿಂಗ್ ರೂಮ್ನಲ್ಲಿ ಕುಳಿತವರ ಮಾತುಕತೆ, ಟಿವಿಯ ಗದ್ದಲ ಕೇಳಿಸುತ್ತಲೇ ಇರ್ತಾ ಇತ್ತು. ಅತ್ತೆ ಮಾವ ಇಬ್ಬರಿಗೂ ಟಿವಿ ಆರಿಸುವುದಕ್ಕೆ ಗೊತ್ತಿಲ್ಲ. ಅತ್ತೆಗೆ ಸದಾ ಸೀರಿಯಲ್ಗಳು, ಮಾವನಿಗೆ ಯಾವಾಗಲೂ ಸಿನಿಮಾ, ಕ್ರಿಕೆಟ್ ಎಂದು ಆ ಟಿವಿಯ ಪರದೆ ಸದಾ ಜಾಗೃತವೇ. ಸಂಜೆ ಹೊತ್ತು ಮಾವನ ಸ್ನೇಹಿತರು, ಅತ್ತೆಯ ಅಕ್ಕಪಕ್ಕದ ಮನೆಯ ಗೆಳತಿಯರು ಯಾರಾದರೂ ಬಂದೇ ಬರ್ತಾ ಇದ್ರು. ಟಿವಿ ಮಾತ್ರ ಆರಿಸುವುದೆಂದು ಇಲ್ವೇ ಇಲ್ಲ. ವಸುಧಾಳ ಓದು ಹೇಗಾದರೂ ಸಾಗಬೇಕು. ರಾತ್ರಿ ಎಂಟು ಗಂಟೆಯ ನಂತರ ಕೆಲಸದಿಂದ ಮರಳ್ತಾ ಇದ್ದ ಜಗದೀಶನಿಗೆ ಅವಳು ಕಂಪನಿ ಕೊಡಲೇಬೇಕಿತ್ತಲ್ಲ. ಆಗ್ಲೂ ಓದು ಸಾಧ್ಯವಾಗ್ತಾ ಇರಲಿಲ್ಲ. ವಸುಧಾಳ ಸೂಕ್ಷ್ಮ ಮನಸ್ಸಿಗೆ ಆ ಮನೆಯಲ್ಲಿನ ಎಷ್ಟೆಷ್ಟು ಸತ್ಯ ಸಂಗತಿಗಳು ಗೋಚರಕ್ಕೆ ಬರ್ತಾ ಇರುತ್ತವೆ. ಅಂಥದ್ದಕ್ಕೆಲ್ಲ ತಾನು ತಲೆ ತೂರಿಸುವುದಾಗ್ಲಿ ತಲೆ ಕೆಡಿಸಿಕೊಳ್ಳುವುದಾಗ್ಲಿ ಸಲ್ಲದು ಎಂದು ಆಕೆ ನಿರ್ಧರಿಸಿಕೊಂಡಿದ್ದಳಾದರೂ ಕೆಲವು ವಿಷಯಗಳು ಬೇಡವೆಂದರೂ ಅವಳ ಮನಸ್ಸಿನ ಒಳಗೆ ಇಳಿದು ಕಾಡುತ್ತಿರುತ್ತವೆ. ತನ್ನ ಅತ್ತೆಗೆ ಅವರ ಮಗಳೆಂದರೆ ವಿಪರೀತ ವ್ಯಾಮೋಹವೇ ಅಥವಾ ಬರಿಯ ಮಮತೆ, ಮುಚ್ಚಟೆ ಮಾತ್ರವೇ ಎಂದು ಪ್ರಶ್ನಿಸಿಕೊಳ್ಳುತ್ತಾಳೆ. ಆ ಮಗಳು ಅಂದರೆ ತನ್ನ ನಾದಿನಿ ಇದೇ ಊರಿನಲ್ಲಿ ಇದ್ದಾಳೆ. ಅಷ್ಟೇ ಅಲ್ಲ, ಈ ಮನೆಗೆ ಹತ್ತಿರದ ಏರಿಯಾದಲ್ಲಿ ಅವಳ ಗಂಡನ ಮನೆ ಕೂಡ.
ಅವಳಿಗೊಂದು ಮೂರು ವರ್ಷದ ಗಂಡು ಮಗು ಇದೆ. ಎರಡು ದಿನಕ್ಕೊಮ್ಮೆ ಆದರೂ ಅವಳು ತಾಯಿ ಮನೆಗೆಂದು ಬರ್ತಾ ಇರ್ತಾಳೆ. ಅವಳ ಆ ಮಗುವು ವಿಪರೀತ ಮಾತು, ಬಂದಾಗ್ಲೆಲ್ಲ ಇಡೀ ಮನೆ ತುಂಬ ಆಟಿಕೆಗಳನ್ನು ಹರಡಿ ಗದ್ದಲ ಮಾಡ್ತಾ ಇರುತ್ತದೆ. ಅದಕ್ಕೊಂದು ಬುದ್ಧಿ ಮಾತು ಹೇಳಿ ತಿದ್ದುವವರೇ ಇಲ್ಲ ಆ ಮನೆಯಲ್ಲಿ ಎಂದೇ ವಸುಧಾಗೆ ಅನಿಸ್ತದೆ. ಸೋಫಾದ ಮೇಲೆ ಹತ್ತಿ ಹತ್ತಿ ಕುಣಿದು ಕುಪ್ಪಳಿಸಿ ಮನೆಯನ್ನೆಲ್ಲ ಚೆಲ್ಲಾಪಿಲ್ಲಿ ಹರಡಿ ಅಸ್ತವ್ಯಸ್ತ ಮಾಡುತ್ತಾ ರಂಪ ರಾಧಾಂತದ ಪ್ರತೀಕವಾಗಿ ಬಿಡುತ್ತಾದರೂ ಅತ್ತೆ ಮಾವ ಆ ಮಗುವಿಗೇನು ತಿಳಿ ಹೇಳದೆ ನಗುತ್ತಾ ಆನಂದಿಸುತ್ತಿರುತ್ತಾರೆ. ಇನ್ನು ತನ್ನ ನಾದಿನಿಯು ವಿಚಿತ್ರ ಸ್ವಭಾವದವಳು, ಉದಾಸೀನದ ಮೂರ್ತ ರೂಪ, ಹೆಚ್ಚಾಗಿ ಮಲಗಲೆಂದೇ ತಾಯಿಯ ಮನೆಗೆ ಬರುವಂತೆ ಕಾಣುತ್ತದೆ. ಪಾಪ ಅವಳಿಗೆ ಅವಳ ಅತ್ತೆ ಮನೆಯಲ್ಲಿ ವಿಶ್ರಾಂತಿನೇ ಇಲ್ಲ. ಸದಾ ನೆಂಟರು ಬರ್ತಾ ಇರುತ್ತಾರೆ, ಸಾಕಾಗಿ ಹೋಗುತ್ತೆ. ಹಾಗಾಗಿ ಇಲ್ಲಿಗೆ ಬಂದು ರೆಸ್ಟ್ ತಗೋತಾಳೆ ಎನ್ನುವುದು ಅತ್ತೆ ನೀಡುವ ವ್ಯಾಖ್ಯಾನ. ಮಹಾನ್ ತರ್ಲೆ ತೀಟೆ ಮಾಡುವ ಆ ಮೊಮ್ಮಗನನ್ನು ಸುಧಾರಿಸುವುದು ಅವರಿಗೆ ಕಷ್ಟವಾದರೂ ನಗುನಗುತ್ತಲೇ ಸಹಿಸುತ್ತಿದ್ದಾರೆ ಎಂದೇ ವಸುಧಾ ಅಂದುಕೊಳ್ಳುತ್ತಾಳೆ. ತನ್ನನ್ನು ಕಂಡರೂ ಆ ನಾದಿನಿಗೆ ಅಷ್ಟಕ್ಕಷ್ಟೇ, ಅಣ್ಣನ ಹೆಂಡತಿ ಎಂದು ಅಂತಹ ಆದರ ಗೌರವಗಳೇನೂ ಇಲ್ಲ ಎನ್ನುವುದನ್ನು ವಸುಧಾ ಕಂಡುಕೊಂಡಿದ್ದಳು. ವಸುಧಾಗೆ ತುಂಬ ಬೇಸರವಾಗುತ್ತಿದ್ದ ಸಂಗತಿ ಎಂದರೆ ಆ ನಾದಿನಿ ಇಲ್ಲಿಗೆ ಬಂದಾಗಲೆಲ್ಲ ಅವಳ ಅಮ್ಮನ ಬಳಿ ಅವಳ ಅತ್ತೆ ಮನೆಯವರ ಕುರಿತು ದೂರುತ್ತಲೇ ಇರುವುದು. ಅಸಮಾಧಾನದ ಆಗರವೇ ಎಂಬಂತಿದ್ದ ಆ ದೂರುಗಳನ್ನು ಕೇಳುತ್ತಾ ವಸುಧಾಳ ಅತ್ತೆ ತುಸುವಾದರೂ ಮಗಳಿಗೆ ಹೊಂದಿಕೊಂಡು ಹೋಗುವಂತೆ ಬುದ್ಧಿ ಹೇಳದೆ ಇನ್ನಷ್ಟು ಮತ್ತಷ್ಟು ಮಗಳ ಮಾತಿಗೆ ಕುಮ್ಮಕ್ಕು ಕೊಡುತ್ತಾ ಬೇರೆ ಮನೆ ಮಾಡಿ ಗಂಡ ಹೆಂಡತಿ ಪ್ರತ್ಯೇಕವಾಗಿರಲು ಪ್ರಚೋದಿಸುವ ನುಡಿಗಳನ್ನು ಆಡುತ್ತಿರುವುದು. ರಾತ್ರಿಯ ಹೊತ್ತಿನಲ್ಲಿ ಇಂಥದ್ದನ್ನೆಲ್ಲ ಜಗದೀಶನ ಕಿವಿಗೂ ಪಿಸು ಮಾತಿನಲ್ಲಿ ತಲುಪಿಸುತ್ತಾಳೆ ವಸುಧಾ. ಎಲ್ಲವನ್ನೂ ಕೇಳುತ್ತಾ ಅವನು ಹೇಳುವುದಿಷ್ಟೇ, ಏನ್ ಮಾಡುವುದು, ಅಮ್ಮನಿಗೆ ಮಹಾ ಮುದ್ದಿನ ಮಗಳು, ಮೊದಲಿನಿಂದಲೂ ಅಷ್ಟೇ, ಅವರನ್ನೆಲ್ಲ ಬದಲಾಯಿಸಲು ಸಾಧ್ಯ ಇಲ್ಲ, ನೀನು ನಿನ್ನಷ್ಟಕ್ಕೆ ಇದ್ದು ಬಿಡು. ವಸುಧಾ ಹಾಗೇ ಇದ್ದಾಳೆ. ಆದರೆ ಅವಳಿಗೂ ಸ್ವಂತ ಮನಸ್ಸು ಎನ್ನುವುದೊಂದು ಇರದಿರುತ್ತದೆಯೇ? ಈಗ ಅವಳ ಓದಿಗಾದರೂ ಒಂದಿಷ್ಟು ಏಕಾಂತ ಒದಗುವುದು ಬೇಡವೇ? ಪಿ ಎಚ್ ಡಿ ಅಧ್ಯಯನವೆಂದರೆ ಏನು? ಹತ್ತು ನಿಮಿಷ ಐದು ನಿಮಿಷ ಪುರ್ಸೊತ್ತು ಮಾಡಿಕೊಂಡು ಪುಸ್ತಕದ ಹಾಳೆ ಮಗುಚಿದ್ರೆ ಸಾಕು ಎಂದೆ. ನೋಡಿ, ನಿಮಗೆ ಗೊತ್ತಿಲ್ಲದೇನಿಲ್ಲ, ಪಿ ಎಚ್ ಡಿಗೆ ಓದಲು ಐದು ಹತ್ತು ನಿಮಿಷ ಪುಸ್ತಕ ಹಿಡಿದ್ರೆ ಸಾಕೆ, ಸಾಕಷ್ಟು ಪರಿಶ್ರಮ ಇದ್ದರೆ ಮಾತ್ರ ಅದು ಸಾಧ್ಯ. ಕಾಲೇಜ್ ಲೈಬ್ರರಿನಲ್ಲೇ ಕೂತು ಎಂಟು ಗಂಟೆಯವರೆಗೆ ಓದ್ಕೋತೀನಿ. ನೀವು ಆಫೀಸ್ನಿಂದ ಬರ್ತಾ ನನ್ನನ್ನು ಪಿಕಪ್ ಮಾಡಿಕೊಂಡು ಮನೆಗೆ ಬನ್ನಿ, ಇಲ್ಲವಾದರೆ ಖಂಡಿತ ನನ್ನ ಗುರಿ ಮುಟ್ಟೋಕೆ ಆಗೋಲ್ಲ ರೀ. ಜಗದೀಶನೇನು ಒಪ್ಕೊಂಡ. ತನ್ನ ಓದು ಬರಹದ ಸಾಮಗ್ರಿಗಳನ್ನೆಲ್ಲ ಹೊತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟರೆ ವಸುಧಾ ಕಾಲೇಜ್ನಲ್ಲಿನ ತನ್ನ ಕರ್ತವ್ಯಗಳನ್ನೆಲ್ಲ ಮುಗಿಸಿ ಲೈಬ್ರರಿಯಲ್ಲಿ ಕುಳಿತು ಓದಿನಲ್ಲಿ ಟಿಪ್ಪಣಿ ಮಾಡಿಕೊಳ್ಳುವುದರಲ್ಲಿ, ಪರಾಮರ್ಶನ ಗ್ರಂಥಗಳನ್ನು ಕಲೆ ಹಾಕಿ ಅವುಗಳ ಅಂಶಗಳನ್ನು ಮನನ ಮಾಡಿಕೊಳ್ಳುವುದರಲ್ಲಿ ಮುಳುಗಿ ಹೋಗುತ್ತಿದ್ದಳು. ಎಂಟು ಗಂಟೆಯ ವೇಳೆಗೆ ಜಗದೀಶ್ ಬಂದು ಅಟೆಂಡರ್ ಬಳಿ ಹೇಳಿ ಕಳುಹಿಸಿದಾಗಲೇ ಅವಳಿಗೆ ಬಾಹ್ಯದ ಪರಿವೆ. ಇಬ್ಬರೂ ಮನೆಗೆ ಬರುವಾಗ ರಾತ್ರಿ ಒಂಬತ್ತರ ವೇಳೆ ಸಮೀಪಿಸಿರುತ್ತದೆ.
ಈ ಹೊಸ ಏರ್ಪಾಡಿನಿಂದ ವಸುಧಾಳ ಅಧ್ಯಯನವೇನೂ ತೊಂದರೆ ಇಲ್ಲದೆ ಮುಂದೆ ಸಾಗಲು ಆರಂಭಿಸಿತು. ಶಿಸ್ತುಬದ್ಧ ವೇಳೆಯನ್ನು ವ್ಯಾಸಂಗಕ್ಕೆ ಮೀಸಲಾಗಿರಿಸಿದ ಅವಳಲ್ಲಿ ಓದುತ್ತಿದ್ದ ವಿಷಯದ ಮೇಲಿನ ಹಿಡಿತವೂ ವಶಕ್ಕೆ ಬಂದಿತು. ಅವಳ ಟಿಪ್ಪಣಿಗಳ ಸಂಗ್ರಹದಿಂದ ಹೊಸದಾಗಿ ಅವಳು ಬರೆದ ಎರಡು ಅಧ್ಯಯನಗಳನ್ನು ಅವಳ ಗೈಡ್ ಕೂಡ ಮೆಚ್ಚಿಕೊಂಡು ಮುಂದುವರಿಯಲು ಮತ್ತೆ ಕೆಲವು ಸೂಚನೆಗಳನ್ನು ನೀಡಿದರು. ಇವೆಲ್ಲದರಿಂದ ಅವಳಲ್ಲಿ ಆತ್ಮವಿಶ್ವಾಸವು ಬಲಿಯತೊಡಗಿತು. ಮನೆಗೆ ಬರುವಷ್ಟರಲ್ಲಿಯೇ ಅವಳಿಗೆ ನಿರಂತರ ಓದಿದ ಪರಿಣಾಮವಾಗಿ ಆಯಾಸ ತೂಕಡಿಕೆ ಕವಿದುಕೊಂಡು ಬರುವಂತಾಗುತ್ತಿತ್ತು. ಹೆಚ್ಚಿನ ಮಾತಿಲ್ಲದೆ ಊಟ ಬಡಿಸಿಕೊಂಡು ಉಂಡು ಮಲಗಿಬಿಡ್ತಾಳೆ. ಮರುದಿನ ಬೆಳಿಗ್ಗೆಯೇ ಮತ್ತೆ ಕಾಲೇಜ್ಗೆ ಹೊರಡಬೇಕಲ್ಲ. ಮೊದಮೊದಲಿಗೆ ಮನೆಯ ವಾತಾವರಣದಲ್ಲಿನ ಬದಲಾವಣೆ ಅವಳ ಗಮನಕ್ಕೆ ಬರದಿದ್ದರೂ ನಂತರದ ದಿನಗಳಲ್ಲಿ ಅವಳಿಗೆಲ್ಲವೂ ಸ್ಪಷ್ಟವಾಗುತ್ತಾ ಬಂದಿತು. ಈಗೀಗ ಅವಳ ಅತ್ತೆ ಅವಳಿಗೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುವುದಿಲ್ಲ. ಮಾವ ಕೂಡ ಏನೋ ಮುಖ ಬಿಗಿದುಕೊಂಡಿರುತ್ತಾರೆ. ಮೊದಲಾದರೆ ಅತ್ತೆ ಮಾವ ಗಂಡನಿಗೆ ಬಡಿಸಿ ನಂತರ ತಾನು ಊಟಕ್ಕೆ ಕುಳಿತುಕೊಳ್ಳುತ್ತಿದ್ದ ವಾಡಿಕೆ ವಸುಧಾಳದು. ಆದರೆ ಈಗ ಮಗ ಸೊಸೆ ರಾತ್ರಿ ಮನೆಗೆ ಬರುವುದರ ಒಳಗೆ ಅತ್ತೆ ಮಾವ ನಾದಿನಿ ಇದ್ರೆ ಅವಳು ಕೂಡ ಊಟ ಮುಗಿಸಿಬಿಟ್ಟಿರ್ತಾರೆ. ಮಗ ಸೊಸೆಗೆ ಬಡಿಸಲು ಅತ್ತೆ ನಾದಿನಿ ಯಾರೂ ಎದ್ದು ಬರುವುದಿಲ್ಲ. ಟಿವಿ ಧಾರಾವಾಹಿಯಲ್ಲಿ ಕಣ್ಣು ಕೀಲಿಸಿ ಮೂವರು ಕುಳಿತು ಬಿಟ್ಟಿರ್ತಾರೆ. ಬೇಡವೆಂದರೂ ಮನೆಯಲ್ಲಿ ಒಂದು ಬಲು ಬಿಗುಮಾನದ ವಾತಾವರಣ ಏರ್ಪಟ್ಟು ವಸುಧಾಳಿಗೆ ಕಷ್ಟವೆನಿಸುತ್ತಿದೆಯಾದರೂ ತನ್ನ ಗುರಿ ಗಮನದಲ್ಲಿರಿಸಿಕೊಂಡು ಅವಳು ಸಹಿಷ್ಣುವಾಗಿ ಮೌನಿಯೂ ಆಗಿಬಿಟ್ಟಿದ್ದಾಳೆ. ಬೆಳಗ್ಗಿನ ಮನೆ ಕೆಲಸ, ಅಡುಗೆ ಕೆಲಸಗಳಲ್ಲಿ ವಸುಧಾ ಈಗಲೂ ಅತ್ತೆಗೆ ನೆರವು ನೀಡಿಯೇ ಕಾಲೇಜಿಗೆ ಹೊರಡುತ್ತಳಾದರೂ ಅತ್ತೆಯ ಸಿಟ್ಟು ಮೌನ ಅವಳಿಗೆ ಉಸಿರು ಕಟ್ಟಿಸುವ ಹಾಗೆ ಆಗುತ್ತದೆ. ಆ ನಾದಿನಿ ಇದ್ರಂತೂ ಬೆಳಿಗ್ಗೆ ಒಂಬತ್ತರ ಕಮ್ಮಿ ಅವಳು ಎದ್ದಿರುವುದೇ ಇಲ್ಲ. ಅವಳ ಮಗ ಅಷ್ಟರಲ್ಲಿಯೇ ಎದ್ದು ಸಾಕಷ್ಟು ತರಲೆ ನಡೆಸಿರುತ್ತಾನೆ. ಕಾಲೇಜಿನಲ್ಲಿ ತಾನು ನೂರಾರು ಬೆಳೆದ ಮಕ್ಕಳನ್ನು ತರಗತಿಯಲ್ಲಿ ಸುಧಾರಿಸಿಕೊಂಡು ಪಾಠ ಮಾಡುವ ಅಧ್ಯಾಪಕಿಯಾದ್ರೇನು, ಇಲ್ಲಿ ತಾನು ಕೇವಲ ಮನೆಯ ಸೊಸೆಯಾಗಿ ಈ ಮೂರರ ಪೋರನ ಅವಾಂತರ ಕೀಟಲೆಗಳನ್ನು ತುಟಿ ಕಚ್ಚಿ ಸಹಿಸಿಕೊಂಡಿರಬೇಕಾಗಿದೆ. ಮೊನ್ನೆ ಒಂದು ದಿನ ಆ ಪುಟ್ಟ ಹುಡುಗನ ಬಾಯಿಯಲ್ಲಿ ಬಂದ ಪ್ರಶ್ನೆಯಾದರೂ ಎಂಥದ್ದು? ವಸುಧಾ ಆಂಟಿ, ನೀನಿನ್ನೂ ಓದ್ತಾ ಇದೀಯಾ? ಹೌದು ಮರಿ, ಓದ್ತಾ ಇದ್ದೀನಿ. ಅಯ್ಯೋ, ಇಷ್ಟು ದೊಡ್ಡವಳಾಗಿ ಸೀರೆ ಉಟ್ಕೊಂಡಿದ್ಯಾ, ಇನ್ನೂ ಓದ್ತಾ ಇರೋಕೆ ನಿನಗೆ ನಾಚಿಕೆ ಇಲ್ವಾ? ಚಿಕ್ಕ ಮಕ್ಕಳು ಮಾತ್ರ ಓದಬೇಕು. ವಸುಧಾಗೆ ಸಿಟ್ಟು ಬಂದರೂ ತೋರಗೊಡದೆ ಕೇಳಿದಳು. ಹಾಗಂತ ಯಾರು ಹೇಳಿದರು ನಿನಗೆ? ಆ ಹುಡುಗ ಹೇಳಲಿಲ್ಲ. ವಸುಧಾ ಮತ್ತೆ ಮತ್ತೆ ರಮಿಸಿ ಕೇಳಿದಾಗ ಬಾಯಿ ಬಿಟ್ಟಿತು. ಅಜ್ಜನೇ ಹೇಳಿದ್ದು, ಏನೋ ಕೆಲಸಕ್ಕೆ ಹೋಗಿ ಬಾ ಇರ್ಲಿ ಅಂತ ಬಿಟ್ಟಿದ್ದೇ ತಪ್ಪಾಯ್ತು, ಚೂರು ಮನೆ ಕಡೆ ಗಮನವೇ ಇಲ್ಲ, ಇನ್ನೂ ಓದೋಕೆ ಹೋಗ್ತಿದ್ದಾಳೆ ಅಂತ. ಇವಳು ಓದಿ ಯಾರನ್ನು ಉದ್ಧಾರ ಮಾಡಬೇಕಾಗಿದೆ ಅಂತ ಅಮ್ಮನೂ ಹೇಳ್ತಾ ಇದ್ಲು. ವಸುಧಾ ಮಾತನಾಡದೆ ಸುಮ್ಮನಿದ್ದಳು. ಆ ಮಗುವೆ ಮತ್ತೆ ಹೇಳಿತು, ನೀನು ಓದೋಕೆ ಹೋಗ್ಬೇಡ ಆಂಟಿ, ಅಜ್ಜನೂ ಅಮ್ಮನೂ ನಿನಗೆ ತುಂಬಾನೇ ಬೈತಾನೆ ಇರ್ತಾರೆ.
ತುಂಬ ತೀಟೆ ತರ್ಲೆಗಳ ಮಗುವಾದರೂ ಅದು ವಸುಧಾಳ ಬಳಿ ಸತ್ಯವರದಿ ಒಪ್ಪಿಸಿಬಿಟ್ಟಿತು. ವಸುಧಾ ಅವನ ತಲೆಯನ್ನು ಸವರುತ್ತಾ ನಿಟ್ಟುಸಿರಿಟ್ಟಳು. ಮತ್ತೆ ಮತ್ತೆ ಅತ್ತೆಯವರ ಮುನಿಸು ಅಸಮಾಧಾನ ಹೆಚ್ಚು ಹೆಚ್ಚಾಗಿ ಪ್ರಕಟವಾಗತೊಡಗಿ ಎರಡು ವಾರವೇ ಕಳೆಯಿತು. ಅಂದೊಂದು ದಿನ ಬೇಡವೆಂದರೂ ಕೋಣೆಯ ಒಳಗಿನಿಂದ ತಾಯಿ ಮಗಳು ಮಾತನಾಡಿಕೊಳ್ಳುತ್ತಿದ್ದದ್ದು ವಸುಧಾಳ ಕಿವಿಗೆ ಬಿತ್ತು. ಬೇಜಾರ್ ಕಣಮ್ಮ, ಆ ನನ್ನ ನಾದಿನಿ ಒಬ್ಳು ಮೂರು ಮೂರು ದಿನಕ್ಕೆ ತಾಯಿ ಮನೆಗಂತ ಬಂದು ಒಕ್ಕರಿಸಿಕೊಂಡು ಇದ್ದು ಬಿಡ್ತಾಳೆ. ಜೊತೆಗೆ ಅವಳ ಎರಡು ಕಾಟು ಮಕ್ಕಳು ಬೇರೆ. ಏನ್ ತಂಟಲ ಮಾರಿಗಳು ಗೊತ್ತಾ? ನಮ್ಮ ಅತ್ತೇನು ಅವು ಎಷ್ಟು ತಂಟೆ ಮಾಡಿದ್ರೂ ಮುದ್ದು ಅಂದ್ರೆ ಮುದ್ದು. ನನ್ನ ಮಗನನ್ನು ಕಂಡ್ರೆ ಅವರಿಗೆ ಅಷ್ಟಾಗಿ ಆಗೋದೇ ಇಲ್ಲ ಕಣಮ್ಮ, ಗದರಿಕೊಂಡು ಇರ್ತಾರೆ. ನನಗಂತೂ ಸಾಕ್ ಸಾಕಾಗಿ ಹೋಗಿದೆ ಕಣಮ್ಮ. ಮಗಳ ಮಾತಿಗೆ ಅತ್ತೆ ಸಮಾಧಾನಿಸ್ತಾ ಇದ್ದದ್ದು ವಸುದಾಗೆ ಕೇಳಿಸಿತು. ಬೇಜಾರು ಮಾಡ್ಕೋಬೇಡ ಕಣೆ, ನಾವಿಲ್ವಾ ನಿನಗೆ? ಅಲ್ಲಿ ತುಂಬ ರಗಳೆ ಆದಾಗ ಇಲ್ಲಿಗೆ ಬಂದು ಇದ್ದು ಬಿಡು, ಆರಾಮವಾಗಿ ಇರು. ನೀನ್ಯಾಕೆ ಅಲ್ಲಿ ಅತ್ತೆ ನಾದಿನಿ ಅಂತ ಅವರ ಸೇವೆಯೆಲ್ಲ ಮಾಡಿಕೊಂಡು ಸವೆಯಬೇಕು ಹೇಳು? ನೀನ್ ಬೇಕಂದ್ರೆ ಗಂಡ ಇಲ್ಲಿಗೆ ಬಂದೇ ಬರ್ತಾನೆ ಬಿಡು. ಅಯ್ಯೋ, ನನ್ನ ಗಂಡ ಒಬ್ಬ ಭೂಪತಿ, ನನ್ನ ಮಾತು ಲೆಕ್ಕಕ್ಕೆ ಇಲ್ಲ ಅವನಿಗೆ. ನಾನು ಇಲ್ಲಿಗೆ ಹೆಚ್ಚಾಗಿ ಹೋಗ್ಬಾರ್ದು ಅಂತಾನೆ ಬೈತಾ ಇರ್ತಾನೆ ಅಮ್ಮ. ಹೌದೇ, ಎಲ್ಲ ನಮ್ಮ ಪುಣ್ಯ. ಅದೇ ನಮ್ಮನೆಯಲ್ಲಿ ನೋಡು, ಹಾಳಾದ್ದು ಹೆಂಡತಿ ಹಾಕಿದ ಗೆರೆ ದಾಟಲ್ಲ. ಇನ್ನೂ ಇನ್ನೂ ಅವಳನ್ನು ಓದಿಸ್ತಾ ಇರೋದೇನು? ರಾತ್ರಿ ಅಷ್ಟು ಹೊತ್ತಿಗೆ ಕಾಲೇಜ್ನಿಂದ ಮಹಾರಾಣಿನ ಕರ್ಕೊಂಡು ಬರೋದೇನು? ತಾಯಿ ತಂದೆ ಒಡ ಹುಟ್ಟಿದ ತಂಗಿ ಯಾರ ಕಡೆಗೂ ಗಮನನೇ ಇಲ್ಲ ಮುಂಡೆದಕ್ಕೆ. ಹೆಂಡತಿಯೊಬ್ಬಳು ಇದ್ದು ಬಿಟ್ರೆ ಸಾಕು, ಏನ್ ಮಾಟ ಮಾಡಿದ್ದಾಳು ಮಾಯಂಗನೆ. ಮುಂದೆ ಕೇಳಲಾಗ್ಲಿಲ್ಲ ವಸುದಾಗೆ. ಆದರೂ ಅತ್ತೆಯ ಮಾತು ಮುಂದುವರೆದಿತ್ತು. ನೋಡು, ನೀನು ಗಂಡನ್ನ ವಶಪಡಿಸ್ಕೋಬೇಕು, ಹೇಗಾದ್ರೂ ಮಾಡಿ. ಹೀಗೆ ಬಿಟ್ರೆ ಆಗಲ್ಲ, ಬೇರೆ ಮನೆ ಮಾಡಿದ್ರೆ ಮಾತ್ರ ಜೊತೆಯಲ್ಲಿ ಇರುತ್ತೇನೆ ಅಂತ ಕಡಾಖಂಡಿತವಾಗಿ ಹೇಳಿಬಿಡು. ಅಲ್ಲಿ ನಿಲ್ಲಲಾಗದೆ ವಸುಧಾ ತನ್ನ ಕೋಣೆಗೆ ವಾಪಸ್ಸಾಗಿ ಬಿಟ್ಲು. ಆ ರಾತ್ರಿ ಅವಳು ಜಗದೀಶನ ಹತ್ತಿರ ಅದೇನು ಹೇಳಿಕೊಂಡ್ಲೋ ಏನೋ. ಅಂತೂ ಮರುದಿನವೇ ಭಾನುವಾರವಿದ್ದು ಎರಡು ಸೂಟ್ಕೇಸ್ ತುಂಬ ತನ್ನ ಬಟ್ಟೆ ಬರೆ ಪುಸ್ತಕಗಳನ್ನು ತುಂಬಿಕೊಂಡು ತಯಾರಾದ್ಲು. ಅತ್ತೆಯೂ ಇದ್ದಲ್ಲಿಗೆ ಎರಡು ಸೂಟ್ಕೇಸ್ಗಳನ್ನು ತಂದು ಮುಂದಿಟ್ಟು ಹೇಳಿದಳು. ಮಾವ ಎಂದಿನಂತೆ ಟಿವಿ ಪರದೆಯಲ್ಲಿ ಕಣ್ಣು ಕೀಳಿಸಿದ್ದರು. ಹದಿನೈದು ದಿನ ರಜೆ ಹಾಕಿದ್ದೀನಿ, ಯೂನಿವರ್ಸಿಟಿಗೆ ರಿಪೋರ್ಟ್ ಕೊಡಬೇಕು, ಓದಿ ಬರೆಯುವುದು ತುಂಬ ಇದೆ, ಅಮ್ಮನ ಮನೆಯಲ್ಲಿದ್ದು ಬರವಣಿಗೆ ಮಾಡ್ತೀನಿ, ಆಮೇಲೂ ಒಂದು ತಿಂಗಳು ಅಲ್ಲಿಂದಲೇ ಕಾಲೇಜ್ಗೆ ಹೋಗಿ ಬರ್ತೀನಿ. ಅತ್ತೆಗೆ ಕೆಂಡಮಂಡಲ ಸಿಟ್ಟು ಬಂದೇ ಬಿಡ್ತು. ಹೆಚ್ಚು ಕಮ್ಮಿ ಕಿರುಚಿಕೊಂಡ್ರು. ಏನ್ ಹೇಳ್ತಾ ಇದೀಯೆ, ಇಲ್ಲಿ ನನ್ನ ಒಬ್ಬಳ ಕೈಲಿ ಎಲ್ಲ ಸುಧಾರಿಸೋಕೆ ಆಗುತ್ತಾ? ರೀ ನೋಡ್ರಿ, ನಿಮ್ಮ ಸೊಸೆನ ತಾಯಿ ಮನೆಗೆ ಹೊರಟಿದ್ದಾಳಂತೆ, ತಾಯಿ ಮನೆಗೆ. ಇಲ್ಲಿ ನೀನು ಓದ್ಕೊಳ್ಳೋದಕ್ಕೆ ಅಡ್ಡ ಬಂದವರು ಯಾರು? ಹಾಗೆ ತಾಯಿ ಮನೆಗೆ ಹೋಗಿ ಕುಕ್ಕರು ಬಡೀಲಿ ಅಂತಾನ ನಿನ್ನನ್ನು ಸೊಸೆಯಾಗಿ ತಂದಿದ್ದು ಈ ಮನೆಗೆ.
ಅತ್ತೆ ಇನ್ನು ಏನೇನು ಕಿರುಚುತ್ತಿದ್ದಾರೋ. ಮಾವನು ಎದ್ದು ಬಂದು ಕಂಗಾಲಾಗಿ ನೋಡ್ತಾ ಇರುವಂತೆಯೇ ವಸುಧ ಶಾಂತಳಾಗಿ ನುಡಿದಳು. ಮಗಳಿಗೆ ಮಾತ್ರ ತಾಯಿ ಮನೆ ಇರುವುದಾ? ನನ್ನ ಓದಿಗೆ ನೀವು ಅಡ್ಡ ಬಂದಿಲ್ಲ. ಆದರೆ ಓದುವ ವಾತಾವರಣ ಸ್ವಲ್ಪವಾದರೂ ಕಲ್ಪಿಸುವ ಮನಸ್ಸು ನಿಮಗಿಲ್ಲ. ನನ್ನ ಪಿ ಎಚ್ ಡಿ ಅರ್ಧಕ್ಕೆ ನಿಲ್ಲಿಸಕ್ಕಾಗಲ್ಲ. ಅಮ್ಮನ ಮನೆಯಲ್ಲಿದ್ದು ಪೂರ್ತಿ ಮಾಡ್ತೀನಿ. ಅಯ್ಯೋ ಅಯ್ಯೋ, ಕೇಳಿದ್ರೆ ನಿಮ್ಮ ಸೊಸೆ ಮಾತು. ಅಮ್ಮನ ಮನೆಯಲ್ಲಿದ್ದು ಪಿ ಎಚ್ ಡಿ ಮಾಡ್ತಾಳಂತೆ. ಬೆಂಕಿ ಹಚ್ಚು ಇವಳ ಪಿ ಎಚ್ ಡಿಗೆ. ಅಷ್ಟು ದಿನ ಅಮ್ಮನ ಮನೆಯಲ್ಲಿದ್ದು ಬಿಟ್ಟರೆ ಆಮೇಲೆ ನಿನ್ನನ್ನು ಯಾರು ಸೇರಿಸ್ತಾರೆ ಇಲ್ಲಿ ಪುನಃ? ಅತ್ತೆಯ ರೌದ್ರಾವತಾರದ ನುಡಿಗಳಿಗೆ ಬೆದರದೆ ವಸುಧ ಅಲ್ಲೇ ನಿಂತಿದ್ದ ನಾದಿನಿಯನ್ನು ನೋಡುತ್ತಾ, ಪ್ರತಿ ಹೆಣ್ಣು ಮಗಳಿಗೂ ತಾಯಿ ಮನೆ ಆಸರೆ ಇದ್ದೇ ಇರುತ್ತೆ ಬಿಡಿ. ನೀವು ಸೇರಿಸದಿದ್ರೆ ನಿಮ್ಮ ಮಗ ಆವಾಗ ಬೇರೆ ಮನೆ ಮಾಡಿ ನನ್ನನ್ನು ಇರಿಸ್ಕೋತಾರೆ, ಏನೂ ಪರವಾಗಿಲ್ಲ ಎಂದು ಹೇಳುತ್ತಾ ಚಪ್ಪಲಿ ಮೆಟ್ಟಿ ಸೂಟ್ ಕೇಸ್ ಹಿಡಿದು ಹೊರಗೆ ಹೊರಟೇ ಹೋದ್ಲು. ಅಲ್ಲಿದ್ದ ಮತ್ತೊಂದು ಸೂಟ್ ಕೇಸ್ ಹಿಡಿದು ಜಗದೀಶ್ ಮಾತಿಲ್ಲದೆ ಅವಳನ್ನು ಹಿಂಬಾಲಿಸಿದ. ಅದಾಗಲೇ ಅವನು ಗೊತ್ತುಪಡಿಸಿ ತಂದಿದ್ದ ಆಟೋವನ್ನು ಇಬ್ಬರು ಹತ್ತಿ ಕೂತರು. ಆಟೋ ಗುಡುಗುಡಿಸುತ್ತಾ ಹೊರಟೇ ಬಿಟ್ಟಿತು. ಅತ್ತೆ ಮಾವ ಮುಖ ಮುಖ ನೋಡ್ಕೊಂಡು ದಂಗಾಗಿ ಹೋದ್ರು. ಈಗಿನ ಕಾಲದಲ್ಲಿ ಮಗಳನ್ನು ಬೇಕಿದ್ರೆ ಕೂತು ತಿನ್ನಿಸಲು ತಯಾರಿರುವ ತಂದೆ ತಾಯಿ ಅದೇ ಸೊಸೆ ಮಾತ್ರ ಅನಿವಾರ್ಯ ಕಾರಣಕ್ಕೆ ಮನೆ ಕೆಲಸ ಮಾಡುವಲ್ಲಿ ಹೆಚ್ಚು ಕಡಿಮೆಯಾದರೆ ಅದನ್ನೇ ದೊಡ್ಡದು ಮಾಡಿ ಮನೆ ಕುರುಕ್ಷೇತ್ರವಾಗಲು ಕಾರಣರಾಗ್ತಾರೆ. ಕೊನೆಗೆ ದಾರಿ ಕಾಣದೆ ಮಗ ಸೊಸೆ ಮನೆ ಬಿಟ್ಟು ಹೋಗುವುದು ವಾಡಿಕೆಯಾಗಿದೆ. ಎಲ್ಲಿಯ ತನಕ ಬರುವ ಸೊಸೆಯನ್ನು ತಮ್ಮ ಮಗಳಂತೆ ಕಾಣದೆ ಹೋಗುವರು ಅಲ್ಲಿಯ ತನಕ ಈ ರೂಢಿ ತಪ್ಪಲ್ಲ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.